ಇಷ್ಟು ಸ್ವಾತಂತ್ರ್ಯ ದೊರಕಿಸಿಕೊಟ್ಟ ಗಾಂಧೀಜಿ ಅವ್ರನ್ನ ಕೊಂದಿದ್ಯಾರು? ಮುಸ್ಲಿಮ್ರು ಆಡ್ತಿದ್ರಲ್ಲ, ಅವ್ರು ಕೊಂದ್ರ? ಬ್ರಿಟಿಷ್ನವ್ರು ಕೊಂದ್ರ? ಇಲ್ಲ, ನಮ್ಮರೇ ಗಾಂಧೀಜಿ ಅವ್ರನ್ನ ಕೊಂದಿದ್ದು. ಬ್ರಿಟಿಷ್ನರು ಬಂದಾಗ ಈ ದೇಶವನ್ನು ಆಳ್ತಾ ಇದ್ದರು ಮೊಘಲರು, ಮುಸ್ಲಿಮ್ಸ್ ಆಳ್ತಾ ಇದ್ರು. ಹಾಗೆ ಲೆಕ್ಕ ಹಾಕಿದ್ರೆ ಬ್ರಿಟಿಷ್ನರ ವಿರುದ್ಧ ಹೋರಾಟದಲ್ಲಿ ಮುಸ್ಲಿಮ್ಸ್ ಕೂಡ ಭಾಗವಹಿಸಿದ್ದಾರೆ. ನಮ್ಮ ಜೊತೆಗೆ ಅವರು ಹೋರಾಟ ಮಾಡಿದ್ದಾರೆ ಸ್ವಾತಂತ್ರ್ಯಕ್ಕೋಸ್ಕರ. ನಾವು ರಾಷ್ಟ್ರಭಕ್ತರು ಅಂತ ಹೇಳ್ಕೊಂಡ್ರೆ ಇದನ್ನೆಲ್ಲ ಮುಚ್ಚಾಕ್ಬಿಡ್ತಾರೆ, ಹಿಂದೂನೇ ಬೇರೆ ಮುಸ್ಲಿಮ್ಸೇ ಬೇರೆ ಅಂತಾರೆ. ಈ ನಮ್ಮ ದುರ್ಗದ ಬೇಡರ ದಂಗೆ ಕೂಡ ಸಿಪಾಯಿ ದಂಗೆಗಿಂತ ಮೊದಲೇ ನಡೆದಿರೋದ್ರಿಂದ ಇತಿಹಾಸದಲ್ಲಿ ದಾಖಲಾಗಬೇಕು.
ಭಾರತ ಸ್ವಾತಂತ್ರ್ಯ ಸಂಗ್ರಾಮ ಎಂಬುದು ಒಂದು ಅಭೂತಪೂರ್ವ ಚರಿತ್ರೆಯಾಗಿದೆ. ಶತಮಾನಗಳ ಕಾಲ ಬ್ರಿಟಿಷರ ದಾಸ್ಯದಿಂದ ಮುಕ್ತಿ ಹೊಂದಲು ಸಾವಿರಾರು ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಪ್ರಾಣವನ್ನೇ ಅರ್ಪಿಸಿದ್ದಾರೆ. ಟಿಪ್ಪು ಸುಲ್ತಾನ್, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಹಡಗಲಿ ಬೇಡರು ಇವರಿಂದ ಹಿಡಿದು ಮಹಾತ್ಮ ಗಾಂಧಿಯವರ ತನಕ ಸ್ವಾತಂತ್ರ್ಯ ಹೋರಾಟವು ಚರಿತ್ರೆಯಲ್ಲಿ ದಾಖಲಾಗಿದೆ. ಇದಕ್ಕಾಗಿ ಸಾವಿರಾರು ಮಂದಿ ಹುತಾತ್ಮರಾಗಿದ್ದಾರೆ. ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸದಲ್ಲಿ ದಾಖಲಾಗದ ಹಲವಾರು ಹೋರಾಟಗಳಿವೆ. ಅದರಲ್ಲಿ ಚಿತ್ರದುರ್ಗದಲ್ಲಿ ನಡೆದ ಬೇಡರ ದಂಗೆಯೂ ಒಂದು. ಸಾಮಾನ್ಯವಾಗಿ ಭಾರತ ಸ್ವಾತಂತ್ರ್ಯ ಸಂಗ್ರಾಮದ ಮೊದಲ ದಂಗೆ ಎಂದು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ನಡೆದ ಸಿಪಾಯಿ ದಂಗೆಯು ಇತಿಹಾಸದಲ್ಲಿ ದಾಖಲಾಗಿದೆ. ಆದರೆ ಅದಕ್ಕಿಂತ ಒಂಬತ್ತು ವರ್ಷ ಅಂದರೆ ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲೇ ನಮ್ಮ ಕರ್ನಾಟಕದ ಚಿತ್ರದುರ್ಗದ ಏಳು ಮಂದಿ ಬೇಡ ಹುಡುಗರ ದಂಡು ಬ್ರಿಟಿಷರ ವಿರುದ್ಧ ದಂಗೆ ಎದ್ದದ್ದೇ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವೆಂದು ಹೇಳಲಾಗ್ತಿದೆ. ಈ ಸಂಗ್ರಾಮದ ಇತಿಹಾಸದ ಕಥೆಯೊಂದು ಕಾದಂಬರಿ ರೂಪದಲ್ಲಿ ಬಂದಿದೆ. ಕಾದಂಬರಿಕಾರ ಡಾಕ್ಟರ್ ಬಿ ಎಲ್ ವೇಣು ಅವರು ಈ ಕಾದಂಬರಿಯನ್ನು ಬರೆದಿದ್ದಾರೆ. ಇದರ ಬಗ್ಗೆ ಅವರು ಹಂಚಿಕೊಂಡಿರುವ ವಿಷಯಗಳನ್ನು ಕೇಳೋಣ.
ಈ ನಮಗೆ ಈ ದುರ್ಗದ ಬೇಡರ ದಂಗೆ ಅಂತ ಒಂದು ಕಾದಂಬರಿ ಬರೆದೆ ನಾನು. ನನಗೆ ಅದು ಕಾದಂಬರಿ ಬರೀಬೇಕಾದ್ರೂ ಅಷ್ಟೇ, ಅವ್ರು ಹೇಳಿದ್ದು ಕೇಳಿದಾಗ ನಮ್ಮ ಸಂಶೋಧಕರ ಹತ್ರ ಮಾತಾಡಿದಾಗ ಅವರು ಅಯ್ಯೋ ಏನೋ ಹೇಳ್ತಾರೆ ಬಿಡ್ರಿ, ಅದೇನು ನಡೆದಿತ್ತೋ ಇಲ್ಲೋ ಅನ್ನೋಗೆ ಅಂತ ಇವರು ಅಷ್ಟೊಂದೇನು ಇಂಟ್ರೆಸ್ಟ್ ತೋರಿಸ್ತಿಲ್ಲ ನಮ್ಮರು. ನನಗೂ ಬರೆಯೋದಕ್ಕೆ ಸಂಕೋಚ, ಇಲ್ಲಿ ಸಂಶೋಧಕರೇ ಒಪ್ಪಲಿಲ್ಲ ಅಂದ್ರೆ ನಾನು ಬರೆಯೋದು ಹೆಂಗೆ ಅಂತ. ಆದರೂ ನನಗೆ ತುಂಬ ಸಬ್ಜೆಕ್ಟ್ ಚೆನ್ನಾಗಿದೆ. ಆಮೇಲೆ ಇದು ಸಿಪಾಯಿ ದಂಗೆಗಿಂತ ಮೊದಲನೇ ಚಿತ್ರದುರ್ಗದಲ್ಲಿ ನಡೆದಿರೋದು ಅಂದರೆ ಒಂದು ಹೆಗ್ಗಳಿಕೆ ವಿಷಯ ಅಲ್ಲ, ಇದನ್ನು ನೋಟ್ ಮಾಡಬೇಕು ಅಂತಂತ ನಾನು ನಾನು ತೆಲಗಾವಿಯವ್ರ ಹೆಲ್ಪ್ ತಗೊಂಡೆ, ನಂಜುಂಡಸ್ವಾಮಿಯವ್ರ ಹತ್ರ ಫೋನ್ ಮಾಡಿ ಫೋನ್ನಲ್ಲೆಲ್ಲ ಮಾತಾಡಿದ್ವಿ. ಯಾಕೆಂದರೆ ಅವಾಗ ಕೊರೋನಾ ಪೀರಿಯಡು, ನಾನು ತುಮಕೂರು ಹೋಗಂಗಿಲ್ಲ, ನಂಜುಂಡಸ್ವಾಮಿನೂ ದುರ್ಗಕ್ಕೆ ಬರೋಂಗಿಲ್ಲ ಹಂಗಿತ್ತು. ಅವ್ರು ತುಂಬ ಇಂಟ್ರೆಸ್ಟ್, ವೇಣುವರು ನೀವು ಬರೆಯೋದಾದರೆ ನಾನು ಆ ಸಬ್ಜೆಕ್ಟೆಲ್ಲ ಒದಗಿಸ್ತೀನಿ ಅಂದರು.
ಅದು ಎಲ್ಲ ನಮ್ಮದು ಆನ್ಲೈನು, ಗೂಗಲ್ಲು ಇವನ್ನೆಲ್ಲ ನೋಡಿ ಮಾಡಿದ. ಅಷ್ಟೊತ್ತಿಗೆ ನಮ್ಮ ಹುಡುಗರುಗಳು ಬೆಂಗಳೂರಿನ ಕೆಲಸದಾಗಿರೋರು ಕೊರೋನಾ ಇದಾಗಿ ಇಲ್ಲೇ ಇದ್ದರು ಚಿತ್ರದುರ್ಗದಲ್ಲಿ. ಹೀಗಾಗಿ ಅವರು ಎಲ್ಲವನ್ನು ಆನ್ಲೈನು, ಇಮೇಲ್ಗಳಲ್ಲೇ ಆ ಮ್ಯಾಟ್ರ್ಗಳನ್ನೆಲ್ಲ ಒದಗಿಸಿದರು. ಅದನ್ನೆಲ್ಲ ಓದಿದಾಗ ನನಗೆ ಅವರು ಲೆಕ್ಚರರ್ ಕೇಳ್ತಿರ್ಬೇಕಾದ್ರೆ ಅವರು ಹೇಳೋದೆಲ್ಲ ಪಾತ್ರಗಳಾಗಿ, ಘಟನೆಗಳಾಗಿ ನನ್ನ ತಲೆ ಒಳಗೆ ಅದು ಆವಾಗಲೇ ವರ್ಕ್ ಆಗ್ತಾ ಹೋಯಿತು. ಇದು ಕಾದಂಬರಿಗೆ ತುಂಬ ವಸ್ತು ಚೆನ್ನಾಗಿರುತ್ತಲ್ಲ ಅಂತ ಅಂದ್ಕೊಂಡೆ. ಆದರೂ ಬರೆಯೋ ಧೈರ್ಯ ಇಲ್ಲ. ಯಾರು ಯಾಕೆ ನಂಬೋದು, ನಮ್ಮವ್ರು ಯಾರು ಅದ್ರ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ದಿಲ್ವ ನಮ್ಮ ಸಂಶೋಧಕರು ಅಂತ ಅಂದ್ಕೊಂಡ್ಬೇಕಾದ್ರೆ ನನ್ನ ಸ್ನೇಹಿತರೊಬ್ಬರು ಕಿರಣ್ ಕುಮಾರ್ ಅಂತಿದ್ದಾರೆ, ಬ್ಯಾಂಕಲ್ಲಿ ಕೆಲಸ ಮಾಡೋರು. ಅವರು ನನ್ನ ಪೇಚಾಟ ನೋಡೋದ ಬೆಂಗಳೂರಿಗೆ ಯಾವಾಗಲೂ ಹೋದ್ರೆ ಬೆಂಗಳೂರು ಲೈಬ್ರರಿನಲ್ಲಿ ಡಾಬ್ಸ್ ಬರೆದ ಒಂದು ಬುಕ್ ಇದೆ, Reminiscences of Life in Mysuru, South Africa and Burma ಅಂತ ಏಯ್ಟೀನ್ ಏಯ್ಟಿ ಟೂನಲ್ಲೇ ಬರೆದಿದ್ದಾರೆ. ಅವ್ರ ಬುಕ್ ಬರೆದಿದ್ದಾರೆ. ಮೈಸೂರದ ಬಗ್ಗೆ ಹೇಳಬೇಕಾದ್ರೆ ಚಿತ್ರದುರ್ಗದ ಬಗ್ಗೆ ಹೇಳ್ತಾ ಹೋಗ್ತಾರೆ. When I was Chitradurga ಅಂತ ಹೇಳ್ಕೊಂಡು ಹೋಗ್ತಾರೆ. ಆ ಮನುಷ್ಯ ತುಮಕೂರು ಮತ್ತು ಚಿತ್ರದುರ್ಗದಲ್ಲಿ ಡಿವಿಷನಲ್ ಕಮಿಷನರ್ ಆಗಿ ಅವಾಗ ಆಳ್ವಿಕೆನಲ್ಲಿರ್ತಾರೆ. ಈ ಡಾಬ್ಸ್ ವಿರುದ್ಧನೇ ನಮ್ಮ ಏಳು ಜನ ಬೇಡೂರು ಹುಡುಗರು ದಂಗೆ ಏಳೋದು, ಆ ಡಾಬ್ಸ್ ಪೀರಿಯಡ್ ಅದು. ಡಾಬ್ಸ್ ತುಂಬ ಒಳ್ಳೆ ಮನುಷ್ಯನೇ, ಆತ ಏನು ಬ್ರಿಟಿಷ್ನರಾಗಿ ಅವ್ರು ನಮ್ಮ ನಾಳಕ್ಕೆ ಬಂದಿರ್ತಾರೆ. ಅವ್ರದ್ದೇನಪ್ಪ ಅಂದರೆ ನಿಮ್ಮದು ಭೂಮಿ ಎಷ್ಟಿದೆ, ಈಗ ಒಂದು ಇಪ್ಪತ್ತು ಎಕರೆ ಇರುತ್ತೆ ಅಂತ ಇಟ್ಕೊಳ್ಳೋಣ, ನೀವೆಲ್ಲ ಒಂದು ಐದು ಎಕರೆ ಬೆಳಿತೀರ ಕಷ್ಟಪಟ್ಟು. ಅವರು ಐದು ಎಕರೆದೆಲ್ಲ ಟ್ಯಾಕ್ಸ್ ಕೇಳ್ತಿದ್ರು, ಇಪ್ಪತ್ತು ಎಕರೆದು ಟ್ಯಾಕ್ಸ್ ಕೇಳ್ತಿದ್ರು. ಈಗ ಒಂಥರ ಅವರು ಆಳೋದಕ್ಕೆ ಬಂದಿದ್ದಾರೆ ಅಂದಮೇಲೆ ಈ ಥರ ಆಳಿ ದಬ್ಬಾಳಿಕೆ ಮಾಡ್ತಾಯಿದ್ರು. ಇದ್ರ ಬಗ್ಗೆ ಈ ಭಾಳ ಜನಕ್ಕೆ ಕೋಪ ಇತ್ತು, ಆದರೆ ಹೆಲ್ಪ್ಲೆಸ್, ಏನು ಮಾಡಲಾರ್ದಾಗಿದ್ದರು. ಈ ವಿಷಯದಲ್ಲಿ ಏನಾಗುತ್ತೆ ಅಂದರೆ ಈ ಏಳು ಜನ ಬೇಡರು ದಂಗೆ ಎದ್ದು ಬಿಡ್ತಾರೆ. ಹೆಂಗೆ ಮಾಡಬೇಕು, ದಂಗೆ ಹೇಳ್ಬೇಕಲ್ಲ ಇವ್ರನ್ನ, ಬ್ರಿಟಿಷ್ನರ ವಿರುದ್ಧ ಹೋರಾಡ್ಬೇಕಲ್ಲ ಅಂತ. ಆದರೆ ಏಳು ಜನ ಏನು ಮಾಡೋಕ್ಕಾಗುತ್ತೆ? ಈಗ ಇಲ್ಲಿ ದೌರ್ಜನ್ಯಗಳು ಚಿತ್ರದುರ್ಗದಲ್ಲಿ ನಡೀತಾ ಇರುತ್ತೆ. ಆಗ ಏಳು ಜನ ಹುಡುಗರಿಗೆ ದೊಡ್ಡೇರಿ ಗೌಡರು ಸಹಾಯ ಮಾಡ್ತಾರೆ. ಅವ್ರನ್ನ ಬ್ರಿಟಿಷ್ನರು ಇವರು ಚಿತ್ರದುರ್ಗದ ಬಗ್ಗೆ ದಂಗೆ ಎದ್ದಾಗ ಇವರು ತಗೊಂಡು ಬೆಂಗಳೂರು ಜೈಲಿನಲ್ಲಿ ಇಟ್ಟಿರ್ತಾರೆ, ಇದು ಮೈಸೂರು ಜೈಲಿನಲ್ಲಿ ಇಟ್ಟಿರ್ತಾರೆ ಇವ್ರನ್ನ. ಆ ವಿಷಯ ಗೊತ್ತಾದಾಗ ಇವರು ಮೈಸೂರು ಜೈಲಿನಿಂದ ಏನಾದ್ರು ಮಾಡಿ ತಪ್ಪಿಸ್ಕೋಬೇಕು ಅಂತ ಪ್ರಯತ್ನ ಪಡ್ತಾರೆ. ಇವರು ಇಲ್ಲಿದ್ರೆ ಕಷ್ಟ ಅಂತ ಹೇಳಿ ಮಾರ್ಸ್ ಕಬ್ಬನ್ ಅವ್ರನ್ನ ಕರೆಸಿ ಬೆಂಗಳೂರು ಜೈಲಿನಲ್ಲಿ ಇಡಿಸ್ತಾರೆ. ಅಲ್ಲಿಂದಲೂ ಒಂದು ರಾತ್ರಿ ಅವ್ರು ತಪ್ಪಿಸ್ಕೊಂಡು ಬಂದು ಎಲ್ಲಿರ್ಬೇಕು ಅಂತ ಗೊತ್ತಾಗದೆ ದೊಡ್ಡೇರಿ ಕಾಡಲ್ಲಿ ಸೇರ್ಕೊಳ್ತಾರೆ. ದೊಡ್ಡೇರಿ ಕಾಡಲ್ಲಿ ಗೌಡ್ರು ಈ ವಿಷಯ ಗೊತ್ತಾಗಿ ಅವ್ರು ಹೆಲ್ಪ್ ಮಾಡ್ತಾರೆ. ಇವ್ರು ರಾತ್ರೋ ರಾತ್ರಿ ಊಟ ಬಸ್ ಊಟಗಳನ್ನು ಏನು ಸಾಧ್ಯ, ರೊಟ್ಟಿ ಚಟ್ನಿ ಏನು ಸಾಧ್ಯನೋ ಅದನ್ನು ಒದಗಿಸಿ ಅವ್ರಿಗೆ ಬೆಂಬಲ ಕೊಡ್ತಾರೆ ಗುಂಪು ಕಟ್ಟೋದಕ್ಕೆ. ಆ ಬೇಡರುಗಳು ಅಲ್ಲೇ ಒಂದು ದೊಡ್ಡ ಗುಂಪು ಕಟ್ಟಿ, ಅಂದರೆ ದೊಡ್ಡದು ಅಂದರೆ ಏನು ಒಂದು ಎಪ್ಪತ್ತ ಎಂಬತ್ತು ಜನದ ಒಂದು ಗುಂಪು ಕಟ್ತಾರೆ. ಗುಂಪು ಕಟ್ಟಿ ಬ್ರಿಟಿಷ್ನರ ವಿರುದ್ಧ ಹೋರಾಟ ಮಾಡ್ತಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಆವಾಗ ಡಾಬ್ಸ್ ಕೂಡ ಎಷ್ಟು ಮನುಷ್ಯ, ನಿಮ್ಮ ಸ್ಕೂಲಿಗೆ ನೀವು ಹೋಗೋಕ್ಕಾಗ್ದಿದ್ರೆ ಹುಡುಗರುಗಳಿಗೆ ನಮ್ಮ ಸ್ಕೂಲಿಗೆ ಬನ್ನಿ ಅಂತ ಹೇಳ್ತಾರೆ. ನಿಮ್ಮನ್ನು ಮುಟ್ಟಿ ಮಾತಾಡಿಸ್ತಾರೆ ಎಲ್ಲರನ್ನೂ ಅವರು. ಆ ಜನಗಳಿಗೆ ಆ ಮನುಷ್ಯನು ಒಳ್ಳೆಯನಾಗಿರ್ತಾನೆ. ಆಮೇಲೆ ದೇವದಾಸಿ ಪದ್ಧತಿ ವಿರುದ್ಧ ಕೂಡ ಆತ ಹೋರಾಟ ಮಾಡ್ತಾನೆ. ಆಮೇಲೆ ದುರ್ಗಾ ದಾವಣಗೆರೆಯ ದಾರಿಯನ್ನು ಮಾಡಿಸ್ತಾನೆ ಆ ಕಾಲದಲ್ಲಿ. ಆಮೇಲೆ ಮಾರಿ ಕಣಿವೆ ಬಗ್ಗೆ ಆತನೇ ಯೋಚನೆ ಮಾಡಿರ್ತಾನೆ ಆಗ್ಲೇ ಡಾಬ್ಸ್. ಇಷ್ಟೆಲ್ಲ ಒಳ್ಳೆತನ ಇದ್ದರೂ ಕೂಡ ಅವ್ರು ಬಂದಿರೋದೇ ನಮ್ಮನ್ನು ಆಳರಾದ್ರಿಂದ ತುಂಬ ಕೆಟ್ಟದಾಗಿ ನಡೆಸ್ಕೊಳ್ತಾ ಇರ್ತಾರೆ. ಅದ್ರ ವಿರುದ್ಧ ಈ ಹುಡುಗರು ಏನು ಮಾಡ್ತಾರೆ, ದಂಗೆ ಹೇಳ್ತಾರೆ. ಅದು ಗೊತ್ತಾಗುತ್ತೆ ಇವ್ರಿಗೆ ವಿಷಯ. ಆಮೇಲೆ ಈ ಇನ್ನೊಂದು ವಿಷಯದಲ್ಲಿ ಏನಂದರೆ, ಡಾಬ್ಸ್ ಎಷ್ಟು ಮಟ್ಟಿಗೆ ಇರ್ತಾನೆ ಅಂದರೆ ಮಠ ಮಾನ್ಯಗಳಿಗೆ ಹೋಗಲ್ಲ, ಮಠ ಮಾನ್ಯ ದೇವಸ್ಥಾನಗಳಿಗೆ ಕೆಣಕಕ್ಕೆ ಹೋಗಲ್ಲ, ಇವ್ರು ದೇವ್ರ ಸುದ್ದಿಗೆ ಹೋಗಲ್ಲ. ದೇವ್ರ ಸುದ್ದಿಗೆ ಹೋದರೆ ದೊಂಬಿ ಆಗ್ಬಿಡ್ಬೋದು ಅನ್ನೋ ಕಲ್ಪನೆ ಇರುತ್ತೆ. ಆದರೆ ದೇವ್ರ ದೇವ್ರದ್ದು ಮಠಗಳ ಸುದ್ದಿಗೆ ಹೋಗ್ತಿರಲ್ಲ. ಆ ಮಠಗಳಲ್ಲಿ ಕೂಡ ನಮ್ಮ ಮುರುಘಾ ಮಠ ಅಂತ ಇದೆಯಲ್ಲ, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಮಠಾಧೀಶರು ಇರ್ತಾರೆ. ಆ ಮಠಾಧೀಶರನ್ನ ಸೆಲೆಕ್ಟ್ ಮಾಡಬೇಕು ಅಂದರೆ ಯಾರೋ ಒಬ್ಬರು ತೀರ್ಕೊಂಡಿರ್ತಾರೆ ಸ್ವಾಮಿಗಳು, ಒಬ್ಬರನ್ನ ಸೆಲೆಕ್ಟ್ ಮಾಡಬೇಕು ಅಂದಾಗ ಅಲ್ಲೂ ದಂಗೆ ಎದ್ದೇಳ್ತಾರೆ. ಗದಗ್ನವ್ರನ್ನ ಮಾಡಬೇಕು, ಶಿರಾದವ್ರನ್ನ ಮಾಡಬೇಕು, ಆಮೇಲೆ ಇವರು ಯಾರು ಹುಬ್ಳಿ ಧಾರವಾಡದವ್ರು ಮಾಡಬೇಕು ಅಂತ. ಅವಾಗ ಆ ಮೈಸೂರಿನಲ್ಲಿರ್ತಕ್ಕಂಥ ಮುಮ್ಮಡಿ ಇವರು ಕೃಷ್ಣರಾಜ ಒಡೆಯರು ಅವ್ರೇನು ಮಾಡ್ತಾರೆ, ಅವ್ರ ಕಡೆಯಿಂದ ಒಬ್ಬ ಸ್ವಾಮಿನ ಕಳಿಸ್ತಾರೆ, ಇವ್ರನ್ನ ಮಾಡ್ರಿ ಅಂತ. ಚಿತ್ರದುರ್ಗದ ಜನ ಮಠದವರು ಸೇರಿ, ಏ ಅವ್ರು ಮೈಸೂರಿಗೆ ರಾಜರು ನಮಗೇನಲ್ಲ, ನಾವ್ಯಾಕೆ ಮಾಡೋದು ಅಂತ ಹೇಳಿ ಗಲಾಟೆಗಳಾಗ್ತಾರೆ. ಅವಾಗ ಡಾಬ್ಸ್ ವಿಕ್ಟೋರಿಯಾ ರಾಣಿಯಿಂದ ಪರ್ಮಿಷನ್ ತಗೊಂಡು ಬಂದು ಎಲೆಕ್ಷನ್ ಮಾಡಿ ಒಬ್ಬ ಮಠಾಧೀಶರನ್ನ ಚೂಸ್ ಮಾಡ್ತಾರೆ. ಅವ್ರು ಯಾವತ್ತೂ ಮಠಕ್ಕೆ ಹೋಗ್ತಿರ್ಲಿಲ್ಲ. ಅಂಥವ್ರು ಕೂಡ ಅವರು ಹೇಗೆ ಹೇಳ್ಕೊಳ್ತಾರೆ ಅಂದರೆ, ಒಂದ್ಸರಿ ಆಕಸ್ಮಿಕ ಅವರು ಟ್ಯಾಕ್ಸನ್ನು ವಸೂಲಿ ಮಾಡ್ಕೊಂಬರ್ಬೇಕಾದ್ರೆ ಮಠದ ಹತ್ರ ಬರ್ತಿದ್ದಾಗ ಸ್ವಾಮಿಗಳು ಅವ್ರನ್ನ ಇನ್ವೈಟ್ ಮಾಡ್ತಾರೆ. ಅವರೇ ಬರ್ಕೊಂಡಿದ್ದಾರೆ. ಇನ್ವೈಟ್ ಮಾಡಿದಾಗ ಇವ್ರು ಹೋಗಿ ಸ್ವಾಮಿಗಳು ಕೂತ್ಕೊಳ್ಳೋ ಪೀಠದಲ್ಲಿ ಕೂತ್ಕೊಳ್ತಾರಂತೆ ಡಾಬ್ಸ್, ಅವರೇ ಹೇಳ್ಕೊಂಡಿದ್ದಾರೆ. ಇದು ಡಿಪ್ಲೊಮ್ಯಾಟಿಕ್ ವಿಕ್ಟರಿ ಅಂತ ಕರೆದ್ರು ನಮ್ಮ ಜನ ಆಮೇಲೆ ಅಂತಂತಾರೆ. ಆಗ ಸ್ವಾಮಿಗಳೇನು ಮಾತಾಡಲ್ಲ, ಅವರೇ ಬರೆದಾರೆ, ಸ್ವಾಮಿ ಏನು ಮಾತಾಡಲ್ಲ, ನನಗೆ ಆನರ್ ಮಾಡಿ ಕಳಿಸ್ಕೊಟ್ರು ಅಂತ ಹೇಳ್ತಾರೆ. ಈ ಥರ ಇವನ್ ಬೇಡ್ರ ಹುಡುಗರ ಬಗ್ಗೆ ಬರಿಬೇಕಾದ್ರೂ ಅಷ್ಟೇ, ನಾವು ರಾಮಗಿರಿ ಕಾಡಲ್ಲಿ ಅವರು ಹೋಗಿ ಸೇರ್ಕೊಂಡ್ರು ಸೇರ್ಕೊಂಡ್ರು ನಾವು ಬಿಡಲಿಲ್ಲ. ರಾಮಗಿರಿ ಕಾಡಿಗೆ ಹೋಗಿ ಒಂದು ಹನಿ ರಕ್ತನೋ ಇದು ಚಲ್ದಂಗೆ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದ್ವಿ ಅಂತ ಹೇಳ್ತಾರೆ. ಹೋರಾಟ ಇಲ್ಲದೆ ಆ ಹುಡುಗರು ಸುಮ್ಮನೆ ಇರ್ತಾರ? ಇವರು ಅಂದರೆ ಇವರು ಎಲ್ಲ ಏನಿದ್ದಾರೆ ಈ ಇಂಗ್ಲೀಷ್ನವರು ಬ್ರಿಟಿಷ್ನವರು, ಇವರೇ ಇತಿಹಾಸಗಳನ್ನು ಬರೆದಿದ್ದಾರೆ. ನಮ್ಮದು ನಮ್ಮವ್ರಿಗೆ ಏನು ಓದು ಬರ ಏನು ಇರಲಿಲ್ಲಲ್ಲಪ್ಪ ಆ ಕಾಲದಲ್ಲಿ. ಓದ್ದರೆಲ್ಲ ಮೇಲ್ವರ್ಗದವರು ಓದ್ಕೊಂಡಿದ್ರು, ಅವರು ಬ್ರಿಟಿಷ್ನವ್ರ ಪರವಾಗೇ ಇದ್ದರು. ಹೀಗಾಗಿ ಈ ಏನು ನಮ್ಮಲ್ಲಿ ಇಂಗ್ಲೀಷ್ನವರು ಏನು ಆಳ್ತಿದ್ರು ಅವರೇ ಅವ್ರ ಚರಿತ್ರೆಗಳನ್ನ ಬರೆದಾಗ ಅವ್ರಿಗೆ ಸರಿಯಾಗಿ ಅವ್ರು ಬರ್ಕೊಂಡಿದ್ದಾರೆ. ಬಟ್ ಇಲ್ಲ, ಈ ಹುಡುಗರು ಅತ್ಯಂತ ಬಲವಾಗಿ ಪ್ರತಿಭಟಿಸ್ತಾರೆ, ಹೋರಾಟ ಮಾಡ್ತಾರೆ. ಇವ್ರನ್ನ ಕರ್ಕೊಂಬಂದು ಕೋಟೆ ಒಳಗಡೆ ಏಕನಾಥೇಶ್ವರ ದೇವಸ್ಥಾನ, ಟೆಂಪಲ್ ಅವೆಲ್ಲ ಇದಾವಲ್ಲ ಟೆಂಪಲ್ಗಳು ಮಧ್ಯೆ ಹೃದಯದ ಭಾಗ, ಕೋಟೆಯ ಹೃದಯದ ಭಾಗದಲ್ಲಿ ಅವ್ರನ್ನ ಹ್ಯಾಂಗ್ ಮಾಡ್ತಾರೆ ನೋಡ್ರಿ, ಪಬ್ಲಿಕ್ಕಾಗಿ ಹ್ಯಾಂಗ್ ಮಾಡ್ತಿದ್ರು ಎಲ್ಲರನ್ನೂ ಅವರು. ಯಾಕೆಂದರೆ ನಮ್ಮ ವಿರುದ್ಧ ಬಂದರೆ ಈ ಥರ ನಾವು ಶಿಕ್ಷೆ ಕೊಡ್ತೀವಿ ಅಂತ ಜನಗಳಿಗೆ ಗೊತ್ತಾಗಬೇಕು, ಭಯ ಹುಟ್ಟಬೇಕು. ಇವ್ರ ವಿರುದ್ಧ ಯಾರು ಧ್ವನಿನೇ ಎತ್ಕೊಡೋದು. ಹಾಗೆ ಪಬ್ಲಿಕ್ ಆಗಿ ಹೆಂಗೆ ಮಾಡ್ತಿದ್ರು ಎಲ್ಲರೂ ಅಷ್ಟೇ. ಒಂದು ಸಂಗೊಳ್ಳಿ ರಾಯಣ್ಣನನ್ನು ಹಾಗೆ ಮಾಡಿದ್ದಾರೆ. ಈ ಥರ ಎಲ್ಲರೂ ಹೋರಾಟ ಮಾಡಿದ್ದಾರೆ, ಎಲ್ಲರೂ ಹೋರಾಟ ಮಾಡಿ ಎಲ್ಲರೂ ಪ್ರಾಣತ್ಯಾಗ ಮಾಡಿದ್ದಾರೆ, ಬಲಿದಾನ ಅರ್ಪಿಸ್ಯಾರ ನಮ್ಮ ಅವರವರು ಸ ಏನು ಸಾಧ್ಯನೋ ಅವ್ರ ಕೈನಲ್ಲಿ ಅಷ್ಟು ಹೋರಾಟ ಮಾಡಿದ್ದಾರೆ. ಆದರೆ ಯಾರು ಹೋರಾಟ ಮಾಡಿದರೂ ಗೆಲುವನ್ನ ಕಾಣಲಿಲ್ಲ ಆ ಟೈಮ್ನಲ್ಲಿ. ಎಲ್ಲರೂ ಅವರ ಆತ್ಮಾರ್ಪಣೆ, ಆತ್ಮಾಹುತಿಯಾಗಿದೆ. ಆದರೆ ಯಾಕೆ ನಾವು ಇವ್ರನ್ನೆಲ್ಲ ಸ್ಮರಿಸ್ಬೇಕು ಅಂದರೆ, ಗಾಂಧೀಜಿಯವರು ಬರೋವರೆಗೂ ಆ ಸ್ವಾತಂತ್ರ್ಯದ ಕಿಚ್ಚನ್ನು, ಆ ಹೋರಾಟವನ್ನು ಹಾಗೆ ಇವರೆಲ್ಲ ಕಾಪಾಡ್ಕೊಂಡು ಬಂದರು. ಟಿಪ್ಪು ಸುಲ್ತಾನ್ ಆಗಿರ್ಬೋದು, ಅಥವಾ ಸಿಪಾಯಿ ದಂಗೆ ನಡೆದೈತಲ್ಲ ಅವರೇ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಝಾನ್ಸಿ ರಾಣಿ ಆಗಿರ್ಬೋದು, ಇವರೆಲ್ಲರೂ ಸ್ವಾತಂತ್ರ್ಯದ ಚಳವಳಿ ಆ ಕಿಚ್ಚನ್ನು ಹಾಗೆ ಗಾಂಧಿ ಬರೋವರೆಗೂ ಕಾಪಾಡ್ಕೊಂಡು ಬಂದರು. ನೋಡಿ, ಇವ್ರು ಇಷ್ಟೆಲ್ಲ ಹೋರಾಟ ಮಾಡ್ಕೊಂಡು ಬಂದರೆ ಗಾಂಧಿಯವರು ಹೋರಾಟ ಮಾಡೋಕ್ಕೆ ಹೋಗಲಿಲ್ಲ. ಅವ್ರು ಸತ್ಯಾಗ್ರಹ ಚಳವಳಿ ಇಂಥದ್ರ ಮೂಲಕ ಅವರು ಅವ್ರ ವ್ಯಾಪಾರಕ್ಕೆ ಅಂತ ಬಂದಿದ್ರಲ್ಲ, ಅವ್ರ ವ್ಯಾಪಾರನೇ ನಡಿಬಾರ್ದು ಹಂಗೆ ಮಾಡಿಬಿಟ್ರು ಅವರು. ಇಲ್ಲಿ ಉಪ್ಪೆ ಯೂಸ್ ಮಾಡಬೇಕು, ಚರಕ ನೂತು ಇಲ್ಲಿ ಬಟ್ಟೆನ ನಾವೇ ತಯಾರು ಮಾಡ್ಕೋಬೇಕು ಅಂತ ಹೇಳಿ ಅವರ ವ್ಯಾಪಾರನೇ ಆಗದಂಗೆ ಮಾಡಿಬಿಟ್ರು. ಆಮೇಲೆ ಬಹಳ ಸತ್ಯಾಗ್ರಹ ಚಳವಳಿಗಳನ್ನು ಮಾಡಿದರು. ಸ್ವಾತಂತ್ರ್ಯ ನಮಗೆ ದೊರಕಿಕೊಡ್ತು. ಇಷ್ಟು ಸ್ವಾತಂತ್ರ್ಯ ದೊರಕಿಸ್ಕೊಟ್ಟ ಗಾಂಧೀಜಿ ಅವ್ರನ್ನ ಕೊಂದಿದ್ಯಾರು? ಮೊದಲು ಮುಸ್ಲಿಮ್ರು ಆಡ್ತಿದ್ರಲ್ಲ ಅವ್ರು ಕೊಂದ್ರ? ಬ್ರಿಟಿಷ್ನವ್ರು ಕೊಂದ್ರ? ಇಲ್ಲ, ನಮ್ಮರೇ ಗಾಂಧೀಜಿ ಅವ್ರನ್ನ ಕೊಂದಿದ್ದು. ಬ್ರಿಟಿಷ್ನರು ಬಂದಾಗ ಈ ದೇಶವನ್ನು ಆಳ್ತಾ ಇದ್ದರು ಮೊಘಲರು, ಮುಸ್ಲಿಮ್ಸ್ ಆಳ್ತಾ ಇದ್ರು. ಹಾಗೆ ಲೆಕ್ಕ ಹಾಕಿದ್ರೆ ಬ್ರಿಟಿಷ್ನರ ವಿರುದ್ಧ ಹೋರಾಟದಲ್ಲಿ ಮುಸ್ಲಿಮ್ಸ್ ಕೂಡ ಭಾಗವಹಿಸಿದ್ದಾರೆ. ನಮ್ಮ ಜೊತೆಗೆ ಅವರು ಹೋರಾಟ ಮಾಡಿದ್ದಾರೆ ಸ್ವಾತಂತ್ರ್ಯಕ್ಕೋಸ್ಕರ. ಎಷ್ಟೋ ಜನ ಹೇಳಲ್ಲ, ನಾವು ರಾಷ್ಟ್ರಭಕ್ತರು ಅಂತ ಹೇಳ್ಕೊಂಡ್ರೆ ಇದನ್ನೆಲ್ಲ ಮುಚ್ಚಾಕ್ಬಿಡ್ತಾರೆ, ಹಿಂದೂನೇ ಬೇರೆ ಮುಸ್ಲಿಮ್ಸೇ ಬೇರೆ ಅಂತಾರೆ. ಹೀಗೆ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಾಗ ನಮಗೆ ಚಿತ್ರದುರ್ಗದ ಬೇಡರ ದಂಗೆ ಕೂಡ ಯಾಕೆ ಮುಖ್ಯ ಆಗುತ್ತೆ ಅಂದರೆ, ನಮ್ಮಲ್ಲಿ ದಾಖಲಾಗಿರೋದು ಸಿಪಾಯಿ ದಂಗೆ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ನಡೆದಿರೋದು. ಆದರೆ ಇದು ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ ನಡೆದಿರೋದು. ಅಂದರೆ ಎಂಟು ವರ್ಷ ಮೊದಲೇ ಈ ಸಾಮಾನ್ಯ ಬೇಡ ಹುಡುಗರು ಒಂದು ಏಳು ಜನ ಗುಂಪು ಕಟ್ಟಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದನ್ನು ನಮ್ಮ ನಂಜುಂಡಸ್ವಾಮಿ ಅವರು ಹೇಳಿದ್ದು ಕೇಳಿದಾಗ, ಆಮೇಲೆ ಡಾಬ್ಸ್ ಬರೆದಿರೋ ಪುಸ್ತಕನ ಓದಿದಾಗ, ಇಲ್ಲ ಇದೊಂದು ಕಾದಂಬರಿ ನಾನು ಬರೀಲೇಬೇಕು ಅಂತ ಅನ್ನಿಸಿ ನಾನು ನಾನು ಇನ್ಸ್ಪೈರ್ ಆದೆ. ಮತ್ತು ಆ ಕಾದಂಬರಿ ಕೂಡ ನಾನು ಬರ್ದೀನಿ, ಈಗ ಎರಡನೇ ಮುದ್ರಣ ಆಗ್ತಾಯಿದೆ. ಅದರಿಂದ ನಾ ನನ್ನ ಉದ್ದೇಶ ಇನ್ನೇನೂ ಇಲ್ಲ. ನಮ್ಮ ದುರ್ಗದ ಬೇಡರ ದಂಗೆ ಕೂಡ ಸಿಪಾಯಿ ದಂಗೆಗಿಂತ ಮೊದಲೇ ನಡೆದಿರೋದ್ರಿಂದ ಅದು ಇತಿಹಾಸದಲ್ಲಿ ದಾಖಲಾಗಬೇಕು ಅನ್ನೋದು ನನ್ನ ಆಶೆ, ಅಥವಾ ನಿಮ್ಮ ಆಶೆನೂ ಇರ್ಬೋದು. ಅದು ಯಾರು ಕಾದಂಬರಿಗಳು ಓದಿದ್ರೋ, ಕಾದಂಬರಿ ಓದಿದವ್ರಿಗೆಲ್ಲರೂ ಆ ಆಶೆ ಅನಿಸುತ್ತೆ. ಇದು ಚಿತ್ರದುರ್ಗಕ್ಕೆ ಕ್ರೆಡಿಟ್ ಅಷ್ಟೇ ಅಲ್ಲ, ಕರ್ನಾಟಕಕ್ಕೆ ಕ್ರೆಡಿಟ್ ಅಲ್ವಾ. ಆದ್ದರಿಂದ ಇದರ ಬಗ್ಗೆ ನಮ್ಮ ಜನಪ್ರತಿನಿಧಿಗಳಿರಲ್ಲ, ಚಿತ್ರದುರ್ಗದ ಜನಪ್ರತಿನಿಧಿಗಳು ಸರ್ಕಾರದ ಗಮನಕ್ಕೆ ತರಬೇಕು, ಇಲ್ಲಿನ ಮುಖಂಡರು ಸರ್ಕಾರದ ಗಮನಕ್ಕೆ ತರಬೇಕು. ಇದೊಂದು ದಾಖಲೆಯಾಗಿ ಉಳಿಬೇಕು ಅನ್ನೋ ಆಶೆ ನಾನು ಮತ್ತು ನಮ್ಮಂಥವ್ರದ್ದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.